ಇದು ಮಾವಿನ ಹಣ್ಣಿನ ಸೀಸನ್. ಹಣ್ಣುಗಳ ರಾಜ ಮಾವನ್ನ ತಿನ್ನೋದ್ರಿಂದ ಏನೆಲ್ಲ ಪ್ರಯೋಜನಗಳಿವೆ ಅಂತಲೇ ಹೇಳ್ತೀವಿ, ಈ ಸ್ಟೋರಿ ನೋಡಿ. ಮಾವಿನ ಹಣ್ಣಿನ ಆರೋಗ್ಯ ಲಾಭಗಳಿವು. ಈಗ ಬೇಸಿಗೆ ಅಲ್ವಾ, ಮಾವಿನ ಹಣ್ಣಿನ ಸೀಸನ್. ಮಾರುಕಟ್ಟೆಯಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಮಾವಿನಕಾಯಿ ಜೊತೆಗೆ ಹಣ್ಣಾಗಿರೋ ಮಾವಿನ ಹಣ್ಣುಗಳನ್ನು ನೋಡಿದ್ರೆ ಬಾಯಲ್ಲಿ ನೀರೂರುತ್ತೆ. ವರ್ಷಕ್ಕೊಮ್ಮೆ ಬರುವ ಮಾವಿನ ಸೀಸನ್ನಲ್ಲಿ ಜನರು ಹಣ್ಣುಗಳನ್ನು ತಿಂದು ಅಬ್ಬಬ್ಬಾ ಎಷ್ಟು ರುಚಿ ಅಂತಾರೆ. ವರ್ಷಕ್ಕೊಮ್ಮೆ ಬರುವ ಈ ಮಾವಿನ ಹಣ್ಣುಗಳು ನಮ್ಮ ಆರೋಗ್ಯಕ್ಕೂ ಸಹಕಾರಿಯಾಗಿವೆ. ಮಾವಿನಕಾಯಿ ಹಾಗೂ ಮಾವಿನ ಹಣ್ಣು ಈ ಎರಡನ್ನೂ ತಿನ್ನೋದ್ರಿಂದಲೂ ನಮಗೆ ತುಂಬಾ ಪ್ರಯೋಜನಗಳಿವೆ. ವಿಟಮಿನ್ ಸಿ, ನಾರಿನಂಶ ಹಾಗೂ ಪೆಕ್ಟಿನ್ ಅಂಶವನ್ನ ಮಾವಿನ ಹಣ್ಣಿನಲ್ಲಿ ಹೆಚ್ಚಾಗಿ ನೋಡಬಹುದು. ಇದು ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟ ನಿಯಂತ್ರಿಸಲು ಸಹಕರಿಸುತ್ತೆ. ಇದರ ಅತ್ಯದ್ಭುತ ಗುಣ ಅಂದ್ರೆ ನಮ್ಮ ದೇಹದ ಚರ್ಮವನ್ನ ಒಳಗಿನಿಂದ ಶುದ್ಧೀಕರಿಸುತ್ತೆ. ಚರ್ಮದಲ್ಲಿನ ರಂಧ್ರಗಳ ಆರೋಗ್ಯಕ್ಕೆ ನೆರವಾಗುವ ಜೊತೆಗೆ ಹೊಳಪನ್ನ ಇವು ಹೆಚ್ಚಿಸ್ತವೆ. ಹಾಗೆಯೇ ಮಾವಿನಕಾಯಿಗಳಲ್ಲಿ ಆಹಾರದ ಫೈಬರ್, ಕೆರಟಿನಾಯ್ಡ್, ಜೀವಸತ್ವಗಳು ಮತ್ತು ಖನಿಜಗಳು ಕಂಡುಬರ್ತವೆ. ಸುಮಾರು 4000 ವರ್ಷಗಳ ಹಿಂದೆ ಸಾಂಸ್ಕೃತಿಕ ವೈವಿಧ್ಯತೆಯ ಭೂಮಿಯಾದ ಭಾರತದಲ್ಲಿ ಮಾವು ಹುಟ್ಟಿಕೊಂಡಿದೆ ಅಂತ ಹೇಳಲಾಗುತ್ತೆ. ನಂತರವೇ ಏಷ್ಯಾ ಹಾಗೂ ಪ್ರಪಂಚದ ಇತರೆ ಭಾಗಗಳಿಗೆ ಮಾವಿನ ಹಣ್ಣಿನ ಬಗ್ಗೆ ಗೊತ್ತಾಯಿತು. ಇದಕ್ಕೆ ಮೊದಮೊದಲು ಅಮರ್ ಫಾಲ್ ಅಂತ ಕರೀತಿದ್ರು ಎನ್ನಲಾಗಿದೆ. ಆದ್ರೆ ಮಾವು ಅಂತಲೇ ಈಗಲೂ ಸಖತ್ ಫೇಮಸ್. ಇನ್ನು ಮಾವು ಅಸಿಡಿಟಿ, ಅಜೀರ್ಣ, ಮಲಬದ್ಧತೆ ಸೇರಿದಂತೆ ಜೀರ್ಣಕ್ರಿಯೆ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ನಿರ್ಜಲೀಕರಣದ ಲಕ್ಷಣಗಳನ್ನು ಸುಧಾರಿಸಿ ಜೀರ್ಣ ಮಾಡಲು ಸಹಕರಿಸುವ ವಿವಿಧ ಜೀರ್ಣಕಾರಿ ಕಿಣ್ವಗಳನ್ನು ಸ್ರವಿಸಲು ಜಠರ ಕರುಳನ್ನ ಮಾವಿನಕಾಯಿ ಉತ್ತೇಜಿಸುತ್ತೆ. ಜಸ್ಟ್ ಒಂದು ಮಾವಿನ ಹಣ್ಣನ್ನು ತಿನ್ನೋದ್ರಿಂದ 1 ಗ್ರಾಂ ಪ್ರೋಟೀನ್, 20ಕ್ಕೂ ಹೆಚ್ಚು ಗ್ರಾಂ ಕಾರ್ಬೋಹೈಡ್ರೇಟ್ಸ್, 2.5 ಗ್ರಾಂ ಫೈಬರ್, 20 gram ಸಕ್ಕರೆ, ವಿಟಮಿನ್ ಸಿಯ 65%, ಇನ್ನು 15% ಫೋಲೇಟ್ ನಮ್ಮ ದೇಹಕ್ಕೆ ದೊರೆಯುತ್ತೆ. ಈ ಹಣ್ಣು ಕೇವಲ ನಾಲಿಗೆ ರುಚಿ ಮಾತ್ರವಲ್ಲ, ದೇಹಕ್ಕೆ ಖನಿಜಗಳ ಗಣಿಯಾಗಿದೆ ಅಂತಲೇ ಹೇಳಬಹುದು. ಮಾವಿನ ಹಣ್ಣುಗಳು ಹಲವಾರು ಗುಣಗಳನ್ನು ಹೊಂದಿದ್ದು, ಹಾಗೆಯೇ ಜೀರ್ಣಕಾರಿ ಕಿಣ್ವ ಅಮೈಲೇಸ್ ಅನ್ನ ಕೂಡ ಹೊಂದಿದೆ. ಜೀರ್ಣಕಾರಿ ಕಿಣ್ವಗಳು ದೇಹವನ್ನ ಪ್ರವೇಶಿಸುವ ಆಹಾರವನ್ನ ಸಣ್ಣ ಅಣುಗಳಾಗಿ ವಿಭಜಿಸಿ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಇನ್ನು ಮಾವಿನ ಹಣ್ಣಿನಲ್ಲಿನ ಪಾಲಿಫಿನಾಲ್ಸ್ ಕ್ಯಾನ್ಸರ್ ವಿರೋಧಿ ಗುಣಗಳನ್ನು ಹೊಂದಿವೆ. ಹೀಗಾಗಿ ಆಕ್ಸಿಡೇಟಿವ್ ಸ್ಟ್ರೆಸ್ ಎಂಬ ಹಾನಿಕಾರಕ ಪ್ರಕ್ರಿಯೆಯಿಂದ ದೇಹವನ್ನ ರಕ್ಷಿಸ್ತವೆ. ಆಕ್ಸಿಡೇಟಿವ್ ಸ್ಟ್ರೆಸ್ ವಿವಿಧ ರೀತಿಯ ಕ್ಯಾನ್ಸರ್ ಅಪಾಯ ಹೆಚ್ಚಿಸುತ್ತೆ. ಇದನ್ನ ಪಾಲಿಫಿನಾಲ್ಗಳು ರಕ್ಷಣೆ ಮಾಡ್ತವೆ. ಮಾವಿನಕಾಯಿಯಲ್ಲಿ ಮೆಗ್ನೀಷಿಯಂ, ಪೊಟ್ಯಾಷಿಯಂ ಇದ್ದು ಹೃದಯದ ಆರೋಗ್ಯಕರ ಕಾರ್ಯನಿರ್ವಹಣೆ ಹೆಚ್ಚಿಸುತ್ತೆ. ಹಸಿರು ಮಾವಿನ ಹಣ್ಣುಗಳು ಕಾಲಜನ್ ಸಂಶ್ಲೇಷಣೆ ಉತ್ತೇಜಿಸುವ ಮತ್ತು ಚರ್ಮದ ಆರೋಗ್ಯ ಸುಧಾರಿಸುವ ಪೋಷಕಾಂಶ ಹೆಚ್ಚಾಗಿ ಇವೆ. ಇದು ಕೂದಲಿನ ಬೆಳವಣಿಗೆಗೂ ಕೂಡ ಸಹಕಾರಿಯಾಗಿದೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.